ಗೃಹಲಕ್ಷ್ಮಿ ಆಯ್ತು, ಅನ್ನಭಾಗ್ಯ ಆಯ್ತು, ಆದ್ರೆ ರೇಷನ್ ಕಾರ್ಡಿನ ಬಗ್ಗೆ ಇವಾಗ ಬರ್ತಾ ಇರುವಂತ ಒಂದು ಬ್ರೇಕಿಂಗ್ ನ್ಯೂಸ್ ನ ನೀವು ಖಂಡಿತವಾಗ್ಲೂ ಕೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಯಾವ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ರೇಷನ್ ಕಾರ್ಡ್ಗಳನ್ನ ಸೀಸ್ ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ಬರ್ತಾ ಇರುವಂತ ಹೊಸ ರೂಲ್ಸ್, ಹಾಗೇನೆ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಕಾಲದಲ್ಲಿ ನಿಮ್ಗೆ rationcard ಕೂಡ ಕೊಡುವಂತ ಹೊಸ ರೂಲ್ಸ್ ಕೂಡ ಬಂದಿರುವಂತದ್ದು. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಎಲ್ಲ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೌದು ಸ್ನೇಹಿತರೆ, rationcard ಅನ್ನೋದು ತುಂಬಾ ಒಳ್ಳೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್, ಕರೆಕ್ಟ್ ಅಲ್ವಾ? ಆದ್ರೆ ಇವಾಗ ಇದರಲ್ಲಿ ತುಂಬಾನೇ ಫ್ರಾಡ್ ನಡೀತಾ ಇದೆ. ಏನು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಹಣ ಬೇಕು ಅಂತ ಹೇಳಿ ಫ್ರಾಡ್ ಡಾಕ್ಯುಮೆಂಟ್ಸ್ ನ ಮಾಡ್ಕೊಂಡು ಅರ್ಜಿ ಸಲ್ಲಿಸಿದ್ರು, ಅನ್ನಭಾಗ್ಯಗಳಿಗೆ ಫಾರ್ ಫ್ರಾಡ್ ಡಾಕ್ಯುಮೆಂಟ್ಸ್ ನ ಮಾಡ್ಕೊಂಡು ಅರ್ಜಿನ ಸಲ್ಲಿಸಿದ್ರು. ಇಂಥವ್ರಿಗೆಲ್ಲರಿಗೂ ಸರ್ಕಾರದಿಂದ ಕಡಖಂಡಿತವಾಗಿ ಇವತ್ತೆಲ್ಲ ನಾಳೆ ಕ್ಯಾನ್ಸಲೇಷನ್ ಆಗೇ ಆಗುತ್ತೆ. ಇವಾಗ ಆಲ್ರೆಡಿ ತುಂಬಾ ಜನದ್ದು ಕ್ಯಾನ್ಸಲೇಷನ್ ಕೂಡ ಮಾಡಿದ್ದಾರೆ. ನಾನು ಮೊನ್ನೆ ಹುಬ್ಳಿಯಲ್ಲೆಲ್ಲ ನಿಮ್ಗೆ ಹತ್ತೊಂಬತ್ತು ಸಾವಿರ ಜನ ಆ ಜನರ ಒಂದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಫ್ರಾಡ್ ಮಾಡಿದ್ದಾರೆ ಅಂತ ಹೇಳಿ. ಅದೇ ರೀತಿ ಇವಾಗ ಬಂದಿರುವಂತ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಚಿಕ್ಕಮಗಳೂರು ಜಿಲ್ಲೆ ಏನಿದೆ, ಚಿಕ್ಕಮಗಳೂರು ಏನಿದೆ, ಇಲ್ಲಿ ನಲವತ್ತಾರು ಬರೀ ಕೇವಲ ನಲವತ್ತಾರು ಡೂಪ್ಲಿಕೇಟ್ ರೇಷನ್ ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಹೆಲ್ತ್ ಎಮರ್ಜೆನ್ಸಿ ಅಂತ ಹೇಳಿ ಕಾರ್ಡ್ಗಳನ್ನ ಮಾಡಿಸಿ ಕೊಟ್ಟಿದ್ದಾರೆ. ಯಾರು ಮಾಡಿಸಿರೋದು, ಇದ್ರ ಕಮಿಷನ್ ತಗೊಂಡಿರೋರು ಇವಾಗ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಇವಾಗ ಕಾರ್ಡು ಅವ್ರದ್ದು ಡಿಸ್ಕಂಟಿನ್ಯೂ ಆಯ್ತು. ಈಗ ಸೊ ಕಳೆದ ಎರಡು ವರ್ಷದಿಂದ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಕ್ಕೆ ಅವಕಾಶ ಕೊಟ್ಟಿಲ್ಲ. ಸೆಂಟರ್ ಸೆಂಟರ್ ಅಲ್ಲೇ ನಿಮ್ಗೆ ಕೊಟ್ಟಿದ್ದಾರೆ, ಕರೆಕ್ಷನ್ ಮಾಡಿಸ್ಕೋಬೋದಾಗಿತ್ತು ಅಥವಾ ಅದ್ರಲ್ಲಿ ಏನಾದ್ರೂ ನೇಮ್ ಅಡಿಷನ್ ಮಾಡ್ಕೋಬೋದಾಗಿತ್ತು. ಬಟ್ ಏನಾದ್ರೂ ಹೆಲ್ತ್ ಇಶ್ಯೂ ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಅವಕಾಶನ ತುಂಬಾ ಸತಿ ಕೊಟ್ಟಿದ್ದಾರೆ ಸರ್ಕಾರದಿಂದ. ಆದ್ರೂ ಜನ ಅದನ್ನ ಮಿಸ್ಯೂಸ್ ಮಾಡ್ಕೋತಾ ಬಂದಿದ್ದಾರೆ. ಇವಾಗ ಈ ಹೆಲ್ತ್ ಇಶ್ಯೂಸ್ ಅಂತ ಹೇಳ್ಬಿಟ್ಟು ಏನ್ ಕಾರಣ ಮಾಡಿಸ್ಕೊಂಡಿದ್ರಲ್ವಾ, ನಲ್ವತ್ತಾರು ಕಾರ್ಡ್ಗಳನ್ನ ರದ್ದು ಮಾಡಿ ಅವ್ರದ್ದು ಸೀಸ್ ಮಾಡಿದ್ದಾರೆ. ಇವ್ರು ಯಾರು ಕಮಿಷನ್ ತಗೊಂಡು ಈ ಕೆಲಸನ ಮಾಡ್ಕೊಟ್ರು ಅವ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇದು ಜಿಲ್ಲಾಡಳಿತ ಇಂದ ಹಿಡಿದಿರುವಂತ ಆಹಾರ ಮತ್ತೆ ಜಿಲ್ಲಾ ಇವರಿಂದ ಅವ್ರನ್ನ ಹಿಡಿದಿದ್ದಾರೆ, ಈ ತರ ಫ್ರಾಡ್ ಮಾಡಿ ಕೇಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಈ ರೀತಿ ಕೇಸ್ಗಳು ನಡೀತಾ ಇರುವಂತದ್ದು. ಆದ್ರೆ ಮೂರು ವರ್ಷದಿಂದ ಯಾರೆಲ್ಲ ಕಾರ್ಡ್ಗಳನ್ನ ಹಾಕಿದ್ರಿ, ಮೂರು ವರ್ಷದ ಹಿಂದೆ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರಿ ಅವ್ರದ್ದು ವಿತರಣೆನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ನಿಮ್ ಕಾರ್ಡ್ಗಳು ಬರುತ್ತೆ. ಬಟ್ ಇಲ್ಲಿ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಯಾವುದೇ ರೀತಿಯಾಗಿರುವಂತಹ ಹೊಸ rationcard ಅಪ್ಲಿಕೇಶನ್ ಹಾಕಕ್ಕೆ ನಿಮ್ಗೆ ಓಪನಿಂಗ್ಸ್ ಬಂದಿಲ್ಲ. ಆದ್ರೆ ಇವಾಗ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಹೆಲ್ತ್ ಎಮರ್ಜೆನ್ಸಿ ಅಂತ ಹೇಳಿದ್ರೆ ಹೃದಯ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆ, ಮೇಜರ್ ಆರ್ಗನ್ಸ್ ಸಮಸ್ಯೆಗಳಲ್ಲಿ ನಿಮ್ಗೇನಾದ್ರೂ ತೊಂದರೆ ಆಗಿ ಹಾಸ್ಪಿಟಲೈಸ್ ಆಗಿದ್ದೀವಿ ನಾವು, ನಿಜವಾಗ್ಲೂ B P L card holder madam ಅಂತ ಹೇಳಿದ್ರೆ, ನಿಮ್ಮ ಹತ್ರ ಕಾರ್ಡ್ ಇಲ್ಲ ಬಟ್ ಅಪ್ಲೈ ಮಾಡ್ಬೋದು ಅಂತ ಇದ್ರೆ ನಿಮ್ಗೆ ಕೇವಲ ಒಂದು ಅವಕಾಶನ ಕೊಟ್ಟಿದ್ದಾರೆ. ಇದು ಯಾವ ಅವಕಾಶ ಅಂತ ಹೇಳಿದ್ರೆ, B P L ration card ನ ನೀವು ಅರ್ಜಿನ ಸಲ್ಲಿಸಬಹುದು. ಹೆಲ್ತ್ ಅಲ್ಲಿ ನಿಮಗೆ ಅದು twenty four into seven health ಇಶ್ಯೂಸ್ಗೆ ನೀವು B P L card card ನ ಸಬ್ಮಿಟ್ ಮಾಡ್ಬೋದು. ಬಟ್ ಎಂತವರು ಮಾಡ್ಬೋದು ಅಂತ ಹೇಳಿ ಇವಾಗ ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇವಾಗ if in case admit ಆಗಿದ್ದಾರೆ ಅಂತ ಇಟ್ಕೊಳ್ಳೋಣ, ಅವ್ರೇನ್ ಮಾಡ್ಬೋದು, ನಮ್ಮ ಹತ್ರ B P L card ಇಲ್ಲ, ಬಟ್ ನಮ್ಗೆ ಇದರಿಂದ ಹೆಲ್ಪ್ ಆಗುತ್ತೆ, ನಮಗ್ ಬೇಕು, ನಾವು ಬಡ ಕುಟುಂಬದಿಂದ ಬಂದಿದೀವಿ ಅಂತ ಹೇಳಿದ್ರೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ನಿಮ್ಮ ಫೋನ್ ನಂಬರು, ಬ್ಯಾಂಕ್ ಡೀಟೇಲ್ಸ್ ಇದಿಷ್ಟು ಎತ್ಕೊಂಡು ಹೋಗಿ ನಿಮ್ಮ ರೇಷನ್ ಕಾರ್ಡು ಅಂದ್ರೆ ಬೆಂಗಳೂರು ಒನ್ ಸೇವಾ ಕೇಂದ್ರಗಳಿಗೆ ಎತ್ಕೊಂಡು ಹೋಗ್ಬೋದು. ಎತ್ಕೊಂಡು ಹೋಗ್ಬಿಟ್ಟು ನೀವು ಅರ್ಜಿನ ಸಲ್ಲಿಸಬಹುದು. ಹೆಲ್ತ್ ಎಮರ್ಜೆನ್ಸಿ ಆಗಿದೆ ಅಂತ ಹೇಳಿದ್ರೆ ನಿಮ್ಗೆ ಅಪ್ಲಿಕೇಶನ್ ಹಾಕೊಡ್ತಾರೆ. ಅಷ್ಟಕ್ಕೆ ಮುಗಿಯಲ್ಲ, ಅದಾಗಿರುವಂತ within twenty four hours ಒಳಗಡೆನೆ ಈ ಕತೆ ನಡೆಯುತ್ತೆ. ನಿಮ್ಮ ಮನೆಗೆ ಆಹಾರ ಮತ್ತು ಇಲಾಖೆಯಿಂದ ನಿಮ್ಮ ಮನೆಗೆ ವೆರಿಫಿಕೇಶನ್ ಚೆಕಿಂಗ್ಗೆ ಬರ್ತಾರೆ. ಹಾಸ್ಪಿಟಲೈಸ್ ಆಗಿರೋರ್ನು ಚೆಕ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ನ ಚೆಕ್ ಮಾಡ್ತಾರೆ, ನೀವು ನಿಜವಾಗ್ಲೂ ಬಿ ಪಿ ಎಲ್ ಒಂದು ಇದಕ್ಕೆ ಸೇರಿರೋರ ಅಂತ ಹೇಳಿ ಕ್ರಾಸ್ ವೆರಿಫಿಕೇಶನ್ಸ್ ನ ಮಾಡ್ತಾರೆ. ನಂತರ within twenty four hours ನಿಮ್ಗೆ ನೀವೆಲ್ಲದಕ್ಕೂ ಕರೆಕ್ಟ್ ಆಗಿದ್ದೀರಾ, ನಾವೆಲ್ಲ ಯಾವ್ದು ಸುಳ್ಳು ಹೇಳ್ತಿಲ್ಲ, ನಮ್ ಡಾಕ್ಯುಮೆಂಟ್ಸ್ ಅಥವಾ ಹಾಸ್ಪಿಟಲೈಸ್ ಆಗಿರೋದು ಎಲ್ಲ ಸತ್ಯ ಅಂತ ತಿಳಿದ ಮೇಲೆ ನಿಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ B P L ration card ನ ನಿಮ್ಮ ಕೈಗೆ ತಲುಪಿಸ್ತಾರೆ. ಆಮೇಲೆ ನೀವು ಅದರಿಂದ ರೀಫಂಡ್ ತಗೋಬಹುದು, ಇಲ್ಲ ಅಂತ ಹೇಳಿದ್ರೆ ಫ್ರೀ ಟ್ರೀಟ್ಮೆಂಟ್ ನ ತಗೋಬಹುದಾಗಿದೆ. ಇದು B P L ration ಕಾರ್ಡಿನ ಹೊಸ ನ್ಯೂಸು. ಸೊ ಬರೀ ಆರೋಗ್ಯ ಸಮಸ್ಯೆಯಲ್ಲಿ ಯಾರು ಸೀರಿಯಸ್ ಆಗಿದ್ದಾರೆ, ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ರೇಷನ್ ಕಾರ್ಡ್ ನೀವು ಇವಾಗ ತಗೋಬಹುದಾಗಿದೆ. ಇದು ಒಂದು ವಿಚಾರ ಬಿಟ್ರೆ ಬೇರೆ ಯಾವ್ದ್ರಲ್ಲೂ ನಿಮ್ಗೆ ಚೇಂಜಸ್ ಆಗಿಲ್ಲ. ಸೊ ಈ ರೀತಿ ಫ್ರಾಡ್ಗಳು ಮಾಡಿರುವಂತ ರೇಷನ್ ಕಾರ್ಡ್ಗಳನ್ನ ಖಂಡಿತ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೆಲ್ಲರೂ ಎಚ್ಚರಿಕೆನ ವಹಿಸ್ಬೇಕಾಗತ್ತೆ. ಸೊ ಈ ವಿಡಿಯೋ ಇಂದ ನಿಮ್ಗೆ B P L ration card ಬಗ್ಗೆ ಮತ್ತೊಂದು ಕ್ವಿಕ್ ಅಪ್ಡೇಟ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನೆಲ್ ಫಾಲೋ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿದ್ರೆ ನೋಟಿಫಿಕೇಶನ್ಸ್ ಕೂಡ ಸಿಗ್ತಾ ಇರುತ್ತೆ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸಿಗೋಣ ವಿಡಿಯೋದಲ್ಲಿ. ನಮಸ್ಕಾರ.